Hello guys, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಗೈಸ್ ನಿಮಗೆ ಟ್ರಾನ್ಸಿಟ್ ಬೋಲ್ಟ್ ಅಂತ ಇರುತ್ತೆ back side front load washing ಮೆಷಿನ್ಗಳಿಗೆ. ಯಾವುದೇ ಒಂದು LG, Samsung, ಯಾವುದೇ ಒಂದು ಬಾಷ್, ಯಾವುದೇ ಕಂಪನಿ ಆಗಿರಲಿ, ಸೊ ನಿಮಗೆ ಬ್ಯಾಲೆನ್ಸಿಂಗ್ ಟ್ರಾನ್ಸ್ಪೋರ್ಟ್ ಟೈಮಲ್ಲಿ ನಿಮಗೆ ಡ್ಯಾಮೇಜ್ ಆಗ್ಬಾರ್ದು ಅಂತ ಕೊಟ್ಟಿರ್ತಾರೆ.
ಡ್ಯಾಮೇಜ್ ಏನಾಗಿಲ್ಲ? ಏನು ಡ್ಯಾಮೇಜ್ ಆಗಿಲ್ಲ?
ಸೊ ಅದನ್ನು ನೀವು ರಿಮೂವ್ ಮಾಡ್ಕೋಬೇಕಾಗತ್ತೆ. ಸೊ ಅಂದರೆ ನೀವು ಸೆಲ್ಫಾಗಿ ಇವಾಗ ನೀವು ಆಫ್ಲೈನ್ ಇರಲಿ ಆನ್ಲೈನ್ ಇರಲಿ ನೀವು ಪರ್ಚೇಸ್ ಮಾಡಿರ್ತೀರ, ಸೆಲ್ಫ್ ನೀವು ಇನ್ಸ್ಟಾಲೇಷನ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ, ಸೊ ಇದನ್ನು ಕಂಪಲ್ಸರಿಯಾಗಿ ಹಿಂದ್ಗಡೆ 3 ಅಥವಾ 4 ಇರುತ್ತೆ ಟ್ರಾನ್ಸ್ಪೋರ್ಟ್, ಡಿಪೆಂಡ್ ಅಪಾನ್ ಮಾಡಲ್ ಪ್ರಕಾರ.
ಇದು ನೀರು ಇದು.
ಸೊ ಕಂಪಲ್ಸರಿ ನೀವು ಒಂದು ಸ್ಪ್ಯಾನರ್ ಇರುತ್ತೆ, ಅದನ್ನು ಇಟ್ಕೊಂಡ್ಬಿಟ್ಟು ತೆಕ್ಕೊಂಡ್ಬಿಟ್ಟು ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಇದರಿಂದ ಏನಾಗುತ್ತೆ ಅಂದರೆ ಮೇನ್ ಏನು ರೀಸನ್ ಅಂದರೆ ನಿಮಗೆ ವೈಬ್ರೇಷನ್ ಆಗುತ್ತೆ ಮತ್ತು ಸೌಂಡ್ ನಾಯ್ಸ್ ಆಗುತ್ತೆ ತುಂಬ ಅಂದರೆ ತುಂಬ. ಇದು ಕಂಪಲ್ಸರಿಯಾಗಿ ತೆಗಿಲೇಬೇಕು. ಮತ್ತು ನೀವೆಲ್ಲಾದರೂ ಶಿಫ್ಟ್ ಮಾಡ್ತಾ ಇದ್ದೀರಾ ಅಂದರೆ ಮಷೀನನ್ನು ಹಚ್ಕೊಂಡ್ಬಿಟ್ಟು ಶಿಫ್ಟ್ ಮಾಡ್ಕೋಬೇಕು. ಸೊ ಈ ಒಂದು ವಿಡಿಯೋ ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ಈ ಒಂದು ವಿಡಿಯೋದಲ್ಲಿ ಪ್ಲೀಸ್ ಹೆಲ್ಪ್ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Tech Mallikarjun ಚಾನಲ್ನ.
ಯಾವ.
ಅಂತೀರಿ.